ಆತ್ಮೀಯ ವೀಕ್ಷಕರೇ, ROYSON CREATIONS YouTube ಚಾನಲ್ಗೆ ನಿಮಗೆ ಸ್ವಾಗತ. ಇಂದಿನ ಈ ವಿಡಿಯೋದಲ್ಲಿ ಹತ್ತನೇ ತರಗತಿಯ ವಿಜ್ಞಾನ ವಿಷಯದ ಸ್ಕೋರಿಂಗ್ ಪ್ಯಾಕೇಜನ್ನು ನಾನು ನಿಮ್ಮ ಜೊತೆ ಡಿಸ್ಕಷನ್ ಮಾಡ್ತಾ ಹೋಗ್ತಿದ್ದೀನಿ ಮಕ್ಕಳ. ಸೊ ಒಟ್ಟಾರೆ ಹದಿಮೂರು ಪಾಠಗಳಿದಾವೆ. ಸೊ ಹದಿಮೂರು ಪಾಠದಿಂದ ಪ್ರತಿಯೊಂದು ಪಾಠಗಳಲ್ಲಿಯೂ ಎಲ್ಲ ಒಂದು ಪಾಯಿಂಟ್ಗಳನ್ನು ಕವರ್ ಮಾಡ್ತಾ ಹೋಗ್ತಾ ಇದ್ದೀನಿ. ಸೊ ಯಾವ್ಯಾವುದನ್ನ ಹೆಚ್ಚು ಕಾನ್ಸಂಟ್ರೇಟ್ ಮಾಡಬೇಕು, ಓದಬೇಕು ಅಂತ ಈ ವಿಡಿಯೋಗಳಲ್ಲಿ ನಾನು ನಿಮಗೆ ತಿಳಿಸ್ತಾ ಹೋಗ್ತಾ ಇದ್ದೀನಿ. ಸೊ ಇಲ್ಲಿಂದ ಇವತ್ತಿನಿಂದ ನಿಮಗೆ ಪ್ರತಿ ಲೆಸನ್ಗೂ ಸಹ ಪ್ರತಿದಿನ ನಿಮಗೆ ಸ್ಕೋರಿಂಗ್ ಪ್ಯಾಕೇಜ್ ಬಗ್ಗೆ ಪ್ರತಿ ಲೆಸನ್ ಬಗ್ಗೆ ನಾನು ತಿಳಿಸ್ತಾ ಹೋಗ್ತೀನಿ. ಸೊ ಇದಿಷ್ಟನ್ನ ನೀವು ಕಂಪ್ಲೀಟ್ ಆಗಿ ಓದ್ಕೊಳ್ಳಿ ಮಕ್ಕಳ. ಹಂಡ್ರೆಡ್ ಪರ್ಸೆಂಟ್ ನಿಮ್ಮ ಎಕ್ಸಾಮಲ್ಲಿ ಚೆನ್ನಾಗಿ ಅಂಕಗಳನ್ನ ತೆಗೆದುಕೊಳ್ತೀರಾ ಅಂತ ಹೇಳ್ತಾ ವಿಡಿಯೋನ ಪ್ರಾರಂಭಿಸ್ತಾ ಇದ್ದೀನಿ. ಮೊದಲನೇದಾಗಿ ರಸಾಯನ ವಿಜ್ಞಾನದಿಂದ ಅಧ್ಯಾಯ ಒಂದು, ರಾಸಾಯನಿಕ ಕ್ರಿಯೆಗಳು ಮತ್ತೆ ಸಮೀಕರಣಗಳು. ಸೊ ಈ ಪಾಠವನ್ನ ನೋಡೋಣ. ಸೊ ಫಸ್ಟ್ ನಾವು ಈ ಪಾಠ ಇವತ್ತಿನ ದಿನ ನಾನು ಈ ಪಾಠದಲ್ಲಿ ಬರುವಂತಹ ಎಲ್ಲ ರೀತಿಯ ಪ್ರಶ್ನೆಗಳನ್ನ ನಿಮ್ ಜೊತೆ ಡಿಸ್ಕಷನ್ ನಾನು ಮಾಡ್ತಾ ಇದ್ದೀನಿ. ಸೊ ಮೊದಲಿಗೆ ನಾವು ಈ ಪಾಠದಲ್ಲಿ ಗಮನಿಸಬೇಕಾಗಿರುವಂತದ್ದು ರಾಸಾಯನಿಕ ಕ್ರಿಯೆಯ ವಿಧಗಳು. ಸೊ ನಾಲ್ಕು ವಿಧಗಳಿದಾವೆ ಮಕ್ಕಳ: ಸಂಯೋಗ ಕ್ರಿಯೆ, ವಿಭಜನಾ ಕ್ರಿಯೆ, ಸ್ಥಾನಪಲ್ಲಟ ಕ್ರಿಯೆ, ದ್ವಿಸ್ಥಾನಪಲ್ಲಟ ಕ್ರಿಯೆ. ಸೊ ಅದರಲ್ಲಿ ಮತ್ತೆ ವಿಭಜನಾ ಕ್ರಿಯೆಯಲ್ಲಿ ಬಂದಾಗ ನಮಗೆ ಉಷ್ಣ ವಿಭಜನಾ ಕ್ರಿಯೆ, ವಿದ್ಯುತ್ ವಿಭಜನಾ ಕ್ರಿಯೆ, ದ್ಯುತಿ ವಿಭಜನಾ ಕ್ರಿಯೆಗಳು ಬರ್ತದೆ. ಸೊ ಅದನ್ನು ನೆನ್ಪಿಟ್ಕೊಳ್ಳಿ. ತದನಂತರ ನಿಮಗೆ ಒಂದು ವಸ್ತುವಿನಲ್ಲಿ ರಾಸಾಯನಿಕ ಕ್ರಿಯೆ ಆಗಿದೆ ಅಂತ ಹೇಳಿದ್ರೆ ಯಾವುದ್ರ ಮೂಲಕ ನಿರ್ಧರಿಸ್ತೀರಾ, ಆ ಅಂಶಗಳು ಸಹ ನಾವಿಲ್ಲಿ ಡಿಸ್ಕಷನ್ ಮಾಡ್ತೀವಿ. ಸ್ಥಿತಿ ಬದಲಾವಣೆ ಇರ್ಬೋದು, ಬಣ್ಣದಲ್ಲಿ ಬದಲಾವಣೆ, ಅನಿಲ ಬದಲಾವಣೆ, ತಾಪದಲ್ಲಿ ಬದಲಾವಣೆ, ಸೊ ಎಲ್ಲದರಿಂದ ನಾವು ನಿರ್ಧರಿಸ್ತೀವಿ ಅಲ್ಲಿ ಒಂದು ರಾಸಾಯನಿಕ ಕ್ರಿಯೆ ನಡೆದಿದೆ ಅಂತ. ಸೊ ಅದನ್ನು ನಾವು ಈ ಪಾಠದಲ್ಲಿ ನೋಡ್ತೀವಿ. ನೆಕ್ಸ್ಟ್ ಸ್ಥಾನಪಲ್ಲಟ ಕ್ರಿಯೆ, ದ್ವಿಸ್ಥಾನಪಲ್ಲಟ ಕ್ರಿಯೆ, ಅದರಲ್ಲಿ ಬರುವಂತಹ ಸಮೀಕರಣಗಳನ್ನು ಸರಿದೂಗಿಸುವುದು ಬಹಳ ಇಂಪಾರ್ಟೆಂಟ್ ಮಕ್ಕಳ. ರಾಸಾಯನಿಕ ಸಮೀಕರಣಗಳ ಸರಿದೂಗಿಸುವಿಕೆಗೆ ಹಂಡ್ರೆಡ್ ಪರ್ಸೆಂಟ್ ನಿಮ್ಮ ಎಕ್ಸಾಮ್ ಕ್ವಶನ್ ಪೇಪರಲ್ಲಿ ಅಂಕಗಳು ಇದ್ದೇ ಇರ್ತವೆ. ಎರಡರಿಂದ ಮೂರು ಅಂಕಗಳಿಗೆ ಆ ಪ್ರಶ್ನೆಯನ್ನ ಕೇಳ್ತಾರೆ. ತದನಂತರ ನೀವು ದ್ವಿಸ್ಥಾನಪಲ್ಲಟ ಕ್ರಿಯೆಗೆ ಬಂದ್ರೆ ಅಲ್ಲಿ ಪ್ರಕ್ಷೇಪಣ ಕ್ರಿಯೆ ಮತ್ತೆ ತಟಸ್ಥ ಕ್ರಿಯೆಗಳು ಬರ್ತದೆ. ನೆಕ್ಸ್ಟ್ ನಿಮಗೆ ಆ ಪಾಠದಲ್ಲಿ ಇನ್ನೊಂದು ಇಂಪಾರ್ಟೆಂಟ್ ಕ್ವಶನ್ಸ್ ಬರುವಂಥದ್ದು ಬಹಿರುಷ್ಣಕ ಮತ್ತೆ ಅಂತರುಷ್ಣಕ ಕ್ರಿಯೆಗಳು. And the next one is ಉತ್ಕರ್ಷಣೆ, ಅಪಕರ್ಷಣೆ ಮತ್ತು ರೆಡಾಕ್ಸ್ ಕ್ರಿಯೆಗಳು. ಸೊ ಇದು ಬಹಳ ಇಂಪಾರ್ಟೆಂಟ್ ಕೇಳ್ತಾರೆ. ಒಂದು ಈಕ್ವೇಶನ್ ಅನ್ನು ಕೊಟ್ಬಿಟ್ಟಿದ್ರಲ್ಲಿ ಉತ್ಕರ್ಷಣಕಾರಿ ಯಾವುದು, ಉತ್ಕರ್ಷಕ ಯಾವುದು ಅಂತ ಕೇಳ್ತಾರೆ, ಅಥವಾ ಅಪಕರ್ಷಣಕಾರಿ ಯಾವುದು, ಅಪಕರ್ಷಕ ಯಾವುದು ಅಂತ ಕೇಳ್ಬೋದು. ಹಾಗಾಗಿ ಅವುಗಳನ್ನ ನೋಡ್ಕೋಬೇಕು. ನನ್ನ ಯಾವ ರೀತಿ ನಾವು ಸಂರಕ್ಷಣೆ ಅಂದ್ರೇನು, ಅದನ್ನ ಯಾವ ರೀತಿ ತಡೆಗಟ್ತೀರಾ, ಕಮಟುವಿಕೆ ಅಂದ್ರೇನು, ಅದನ್ನ ಯಾವ ರೀತಿ ತಡೆಗಟ್ತೀರಾ. ಸೊ ಇದಿಷ್ಟನ್ನು ನಾವು ಈ ಪಾಠದಲ್ಲಿ ಕಾನ್ಸಂಟ್ರೇಟ್ ಮಾಡ್ಬೇಕಾಗುತ್ತೆ ಮಕ್ಕಳ. ಸೊ ಇದಿಷ್ಟನ್ನ ನಾವು ಈ ಪಾಠದಲ್ಲಿ ನೋಡೋಣ. ಮೊದಲನೇದಾಗಿ ರಾಸಾಯನಿಕ ಕ್ರಿಯೆ ಎಂದರೇನು. ಸೊ ಇದೇ ಪ್ರಶ್ನೆ ಅಂತ ಅಲ್ಲ ಮಕ್ಕಳ. ಸೊ ನಾನಿದು ಸ್ಕೋರಿಂಗ್ ಪ್ಯಾಕೇಜ್ ಆಗಿರೋದ್ರಿಂದ ಪ್ರತಿಯೊಂದು ನೀವು ಕಲಿತಾ ಹೋಗ್ಬೇಕು. ಆಗ ಮಾತ್ರ ನೀವು ಏಯ್ಟಿ ಔಟ್ ಆಫ್ ಏಯ್ಟಿಯನ್ನ ಸ್ಕೋರ್ ಮಾಡ್ಲಿಕ್ಕೆ ಸಾಧ್ಯ ಆಗುತ್ತೆ. ಹಾಗಾಗಿ ಮೊದಲನೇ ಪ್ರಶ್ನೆ, ರಾಸಾಯನಿಕ ಕ್ರಿಯೆ ಎಂದರೇನು? ಸೊ ಅಲ್ಲಿ ಒಂದು ಉದಾಹರಣೆ ತಗೊಳ್ಳೋಣ. ಒಂದು ಅಥವಾ ಹೆಚ್ಚು ವಸ್ತುಗಳಿಂದ ಹೊಸ ಸ್ವಭಾವದ ಹೊಸ ವಸ್ತು ಉಂಟಾಗುವ ಕ್ರಿಯೆಗೆ ನಾವು ರಾಸಾಯನಿಕ ಕ್ರಿಯೆ ಅಂತ ಹೇಳಿ ಕರಿತೀವಿ. ಸೊ ಜಸ್ಟ್ ಎಕ್ಸಾಂಪಲ್ ಅನ್ನು ತೆಗೆದುಕೊಂಡ್ರೆ ಮೆಗ್ನೀಷಿಯಂ ಅನ್ನ ನಾವು ಗಾಳಿಯಲ್ಲಿ ಉರಿಸಿದಾಗ ಮೆಗ್ನೀಷಿಯಂ ಆಕ್ಸೈಡ್ ಆಗುತ್ತೆ. ಹಾಗಾಗಿ M G plus O two gives to two M G O ಆಗುತ್ತೆ. ನೆಕ್ಸ್ಟ್ ಮೆಗ್ನೀಷಿಯಂ ಪಟ್ಟಿಯನ್ನ ಆಕ್ಸಿಜನ್ ನೊಂದಿಗೆ ಉರಿಸಿದಾಗ ಮೆಗ್ನೀಷಿಯಂ ಆಕ್ಸೈಡ್ ಉಂಟಾಗುತ್ತದೆ. ಈ ರಾಸಾಯನಿಕ ಕ್ರಿಯೆಯ ಪದ ಸಮೀಕರಣ ಮತ್ತು ರಾಸಾಯನಿಕ ಸಮೀಕರಣವನ್ನು ಬರೆಯಿರಿ. ಮೆಗ್ನೀಷಿಯಂ ಪಟ್ಟಿಯನ್ನ ಗಾಳಿಯಲ್ಲಿ ಉರಿಸುವ ಮೊದಲು ಸ್ವಚ್ಛಗೊಳಿಸಬೇಕು. ಯಾಕೆಂತ ಹೇಳಿದ್ರೆ ಅದ್ರ ಮೇಲಿರುವಂತಹ ಮೆಗ್ನೀಷಿಯಂ ಆಕ್ಸೈಡ್ನ ಪದರವನ್ನ ತೆರಿಬೇಕು ಅಂತ ಹೇಳಿದ್ರೆ ಪಟ್ಟಿಯನ್ನ ಶುದ್ಧಗೊಳಿಸಬೇಕು. ನೆಕ್ಸ್ಟ್, ರಾಸಾಯನಿಕ ಕ್ರಿಯೆ ನಡೆದಿದೆ ಎಂದು ನಿರ್ಧರಿಸುವ ಅಂಶಗಳು ಯಾವ್ಯಾವು? ಸೊ ಸ್ಥಿತಿ ಬದಲಾವಣೆ, ಬಣ್ಣದಲ್ಲಿ ಬದಲಾವಣೆ, ಅನಿಲದಲ್ಲಿ ಬದಲಾವಣೆ, ತಾಪದಲ್ಲಿ ಬದಲಾವಣೆ, ಪ್ರಕ್ಷೇಪ ಉಂಟಾಗುವಿಕೆ, ಇವೆಲ್ಲವನ್ನ ನೋಡಿದಾಗ ಮಾತ್ರ ಅಲ್ಲಿ ಒಂದು ರಾಸಾಯನಿಕ ಕ್ರಿಯೆ ನಡೆದಿದೆ ಅಂತ ಹೇಳಿ ನಾವು ಹೇಳ್ಬೋದಾಗುತ್ತೆ. Next, so Z N plus H two S O four gives to Z N S O four plus H two. ಈ ರಾಸಾಯನಿಕ ಕ್ರಿಯೆಯಲ್ಲಿ ಪ್ರತಿವರ್ತಕಗಳು ಮತ್ತು ಉತ್ಪನ್ನಗಳನ್ನು ಗುರುತಿಸಿ. ಸೊ ಇದನ್ನ ನಾವು ಪ್ರತಿವರ್ತಕ ಅಂತೀವಿ. Z N plus H two S O ಫೋರ್ನ ಪ್ರತಿವರ್ತಕ ಅಂತೀವಿ. ತದನಂತರ ಸಿಗುವಂತವನ್ನ ಉತ್ಪನ್ನಗಳು ಅಂತ ಹೇಳಿ ಕರಿತೀವಿ. ನೆಕ್ಸ್ಟ್, ರಾಸಾಯನಿಕ ಸಮೀಕರಣವನ್ನ ಸರಿದೂಗಿಸಬೇಕು ಏಕೆ? ಯಾಕೆ ಅಂತ ಹೇಳಿದ್ರೆ ರಾಶಿ ಸಂರಕ್ಷಣಾ ನಿಯಮದಂತೆ ರಾಸಾಯನಿಕ ಕ್ರಿಯೆಯಲ್ಲಿ ರಾಶಿಯನ್ನು ಸೃಷ್ಟಿಸಲು ಆಗುವುದಿಲ್ಲ, ಲಯಗೊಳಿಸಲು ಆಗುವುದಿಲ್ಲ. ಆದ್ದರಿಂದ ರಾಸಾಯನಿಕ ಸಮೀಕರಣವನ್ನ ಸರಿದೂಗಿಸಬೇಕು. ಈ ಕೆಳಗಿನ ರಾಸಾಯನಿಕ ಕ್ರಿಯೆಗಳಿಗೆ ಸರಿದೂಗಿಸಿ ಸಮೀಕರಣ ಬರೆಯಿರಿ. ವೆರಿ ಇಂಪಾರ್ಟೆಂಟ್ ಮಕ್ಕಳ, ಯಾಕೆಂದ್ರೆ ನಿಮ್ಮ ಫೈನಲ್ ಎಕ್ಸಾಮ್ಗಿರ್ಬೋದು, ಸ್ಟೇಟ್ ಲೆವೆಲ್ ಪ್ರಿಪ್ರೇಟರಿಗಿರ್ಬೋದು, ನಿಮ್ಮ ಸರಣಿ ಎಕ್ಸಾಮ್ಗಳಲ್ಲಿ ಈ ಪ್ರಶ್ನೆಗಳು ಇದ್ದೇ ಇರ್ತವೆ ಮಕ್ಕಳ. ಸೊ ನಿಮಗೆ ಸಮೀಕರಣಗಳು ಬೇರೆ ಆಗಿರ್ಬೋದು, ಬಟ್ ಸಮೀಕರಣವನ್ನು ಸರಿದೂಗಿಸೋದನ್ನ ಕಲ್ತ್ಕೊಳ್ಳಿ. ಈಗ hydrogen plus chlorine gives to hydrogen chloride. So hydrogen H two plus chlorines ಅಂದ್ರೆ C L two gives to two H C L. So ಇಲ್ಲಿ ನೀವು ಟೂ ಅನ್ನ ಬರೀಬೇಕು. ಜಸ್ಟ್ ಎಚ್ ಸಿ ಎಲ್ ಬರೆದ್ರೆ ಅದು ಸಮೀಕರಣ ಸರಿದೂಗಿರೋದಿಲ್ಲ. ಹಾಗಾಗಿ ಬರೆಯೋದನ್ನ ಅಭ್ಯಾಸ ಮಾಡ್ಕೊಳ್ಳಿ. ಉತ್ಪನ್ನಗಳು ಮತ್ತೆ ಪ್ರತಿವರ್ತಕಗಳು ಎರಡೂ ಸಹ ಸಮನಾಗಿರ್ಬೇಕು. ಯಾಕೆಂದ್ರೆ ಆಗ್ಲೇ ಹೇಳ್ದೆ, ರಾಶಿ ಸಂರಕ್ಷಣಾ ನಿಯಮದಂತೆ ಯಾವುದೇ ವಸ್ತು ಕ್ರಿಯೆಯಲ್ಲಿ ರಾಶಿಯನ್ನು ಸೃಷ್ಟಿಸಲು ಆಗೋದಿಲ್ಲ, ಲಯಗೊಳಿಸಲು ಆಗೋದಿಲ್ಲ. Next, barium chloride plus sodium sulphite gives to barium sulphite plus sodium chloride. So barium chloride ಅಂದ್ರೆ B A C L two, sodium sulphite ಅಂದ್ರೆ N A two S O four gives to. So ಇದು ದ್ವಿಸ್ಥಾನ ಪಲ್ಲಟಕ್ಕೆ ಬರುವಂತ ಒಂದು ಉದಾಹರಣೆ. ಇಲ್ಲಿ ನೋಡಿ, ಬೇರಿಯಂ ಏನಾಗಿದೆ, ಸಲ್ಫೈಟ್ ಜೊತೆಗೆ ಬಂಧವನ್ನ ಬೆಸೆದುಕೊಂಡಿದೆ. So B A S O four ಆಯ್ತು. So next N A two C L two ಜೊತೆ ಸೇರಿ two N A C L ಆಗಿದೆ. ಸೊ ನೀವು ಅದನ್ನ ಸಮೀಕರಣವನ್ನ ಸರಿದೂಗಿಸೋ ಇದನ್ನ ನೀವು ಒಂದು ರಾಸಾಯನಿಕ ಕ್ರಿಯೆಯನ್ನ ಬರಿಬೇಕಾದ್ರೆ ಸೊ ನಿಮ್ಗೆ ನೈನ್ತಲ್ಲೂ ಸಹ ಯಾವ ರೀತಿ ನೀವು ಬರೀತೀರಾ ಬಾಂಡ್ ಆಗುತ್ತೆ. ಈಗ ಸೋಡಿಯಂ ಕ್ಲೋರೈಡ್ ಅಂತ ಹೇಳಿದ್ರೆ ಸೋಡಿಯಂ ಒಂದು ಎಲೆಕ್ಟ್ರಾನ್ ಅನ್ನ ಬಿಟ್ಕೊಳ್ಳುತ್ತೆ, ಕ್ಲೋರಿನ್ ಅನ್ನು ಪಡ್ಕೊಳ್ಳುತ್ತೆ, ಹಾಗಾಗಿ ಎನ್ ಎ ಸಿ ಎಲ್ ಆಯ್ತು. ಸೊ ಅದು ಯಾವ ರೀತಿ ಆಗುತ್ತೆ ಅದರಲ್ಲಿ ನೀವು ನೈನ್ತಲ್ಲಿ ಓದಿದ್ದೀರಾ ಮಕ್ಕಳು. ಇನ್ನೊಂದ್ಸರಿ ನಿಮಗೆ ಅದು ಗೊತ್ತಾಗಿಲ್ಲ ಅಂದ್ರೆ ಜಸ್ಟ್ ನೈನ್ತ್ ಟೆಕ್ಸ್ಟ್ ಬುಕ್ ಅನ್ನ ತೆಗೆದುಕೊಂಡು ಒಂದ್ಸರಿ ರೆಫರ್ ಮಾಡಿ, ನಿಮ್ಗೆ ಈಸಿಯಾಗಿ ಅರ್ಥ ಆಗುತ್ತೆ. ನೆಕ್ಸ್ಟ್ ಸೋಡಿಯಂ ಪ್ಲಸ್ ನೀರು gives to sodium hydroxide plus hydrogen. ಅಂದ್ರೆ ಸೋಡಿಯಂ ಅಂದ್ರೆ ಎನ್ ಎ ಪ್ಲಸ್ ನೀರಂದ್ರೆ H two O gives to sodium hydroxide ಅಂದ್ರೆ N A O H plus H two. So ಈಗ ನಾವು ಸಮೀಕರಣವನ್ನ ಸಗಿ ಸರಿದೂಗಿಸ್ಬೇಕು. ಇಲ್ಲಿ ಮೂರು ಎಚ್ ಆಗಿದೆ, ಸೊ ಇಲ್ಲಿ ಎರಡು ಎಚ್ ಇದೆ, ಹಾಗಾಗಿ ಇಲ್ಲಿ ಎರಡು ಹಾಕೋಬೇಕು. ಸೊ ಇಲ್ಲಿ ಎರಡು ಎಚ್ ಟು ಆದ್ರೆ ಇಲ್ಲಿಗೂ ಎರಡು ಬೇಕು, ಹಾಗಾಗಿ ಇಲ್ಲೂ ಎರಡು ಹಾಕೋತೀವಿ. ಸೊ ಈ ರೀತಿ ಸಮೀಕರಣವನ್ನ ನೀವು ಸರಿದೂಗಿಸ್ಬೇಕು. ಅದೇ ರೀತಿ ಮುಂದಿನ ಸಮೀಕರಣವನ್ನು ನೀವು ಅದೇ ರೀತಿ ಬರೆಯುವಂಥದ್ದು. ನೆಕ್ಸ್ಟ್ ಸಂಯೋಗ ಕ್ರಿಯೆ ಎಂದರೇನು? ಉದಾಹರಣೆ ಕೊಡಿ. ಸಂಯೋಗ ಕ್ರಿಯೆ ಅಂದ್ರೆ ಎರಡು ಅಥವಾ ಹೆಚ್ಚು ಪ್ರತಿವರ್ತಕಗಳು ಒಟ್ಟಿಗೆ ಸೇರಿ ಒಂದು ಉತ್ಪನ್ನ ಆಗುವುದನ್ನ ಸಂಯೋಗ ಕ್ರಿಯೆ ಅಂತ ಹೇಳಿ ಕರಿತೀವಿ. ಸೊ ಎಕ್ಸಾಂಪಲ್ ಇವೆಲ್ಲ ತಗೋಬೋದು. Magnesium plus oxygen gives to magnesium oxide, ಅದನ್ನು ಸಹ ತೆಗೆದುಕೋಬಹುದು. ಸೊ ಇಲ್ಲಿ calcium oxide plus H two O gives gives calcium hydroxide ಆಗಿದೆ. ಈ ಎಕ್ಸಾಂಪಲ್ ತಗೊಳ್ಳಿ. ಅಥವಾ ಕಾರ್ಬನ್ ಡೈಆಕ್ಸೈಡ್, ವಾಟರ್, ಸೊ ಇವೆಲ್ಲ ಸಂಯೋಗ ಕ್ರಿಯೆಗೆ ಬರುವಂತಹ ಉದಾಹರಣೆಗಳಾಗಿರ್ತದೆ. ನೆಕ್ಸ್ಟ್ ಬಹಿರುಷ್ಣಕ ರಾಸಾಯನಿಕ ಕ್ರಿಯೆಗಳು ಎಂದರೇನು? ಉದಾಹರಣೆಯನ್ನು ಕೊಡಿ. ಸೊ ವೆರಿ ಇಂಪಾರ್ಟೆಂಟ್ ಮಕ್ಕಳ. ಸೊ ಅವರು ನಿಮಗೆ ಈ ಎಕ್ಸಾಂಪಲ್ಗಳ ಮೇಲೆ ಪ್ರಶ್ನೆ ಕೇಳ್ಬೋದು ಅಥವಾ ಬಹಿರುಷ್ಣಕ ಕ್ರಿಯೆ ಅಂದ್ರೆ ಏನು ಅಂತಲೂ ಕೇಳ್ಬೋದು. ಉತ್ಪನ್ನಗಳೊಂದಿಗೆ ಉಷ್ಣ ಬಿಡುಗಡೆಯಾಗುವ ಕ್ರಿಯೆಯನ್ನೇ ಬಹಿರುಷ್ಣಕ ಅಂತ ಹೇಳಿ ಕರೆಯೋದು. ಒಂದು ಉತ್ಪನ್ನ ಅಲ್ಲಿ ಉಷ್ ಕ್ರಿಯೆ ನಡೀತಾ ಇದೆ ಅಂತ ಹೇಳಿದ್ರೆ ಉಷ್ಣ ಬಿಡುಗಡೆ ಆಗ್ತಾ ಇದ್ರೆ ಅದು ಬಹಿರುಷ್ಣಕ. ಉಷ್ಣವನ್ನ ಪಡ್ಕೊಳ್ತಾ ಇದ್ರೆ ಅದೇನಾಗುತ್ತೆ? ಅಂತರುಷ್ಣಕ. ಸೊ ಹಾಗಾಗಿ ಇಲ್ಲಿ ಮೀಥೇನ್ ಏನಾಗಿದೆ? ಆಕ್ಸಿಜನ್ ಜೊತೆ ಸೇರಿ ಕಾರ್ಬನ್ ಡೈಆಕ್ಸೈಡ್ ಆಗಿ ನೀರು ಮತ್ತೆ ಶಕ್ತಿ ಬಿಡುಗಡೆ ಆಗಿದೆ. ಅದೇ ರೀತಿ glucose C six H twelve O six oxygen ಜೊತೆ ಸೇರಿ carbon dioxide plus H two O plus ಶಕ್ತಿಯಾಗಿ ಬಿಡುಗಡೆ ಆಗ್ತಾ ಇದೆ. ಸೊ ನೀವು ಸಸ್ಯಗಳಲ್ಲಿ ನೋಡಿದ್ಯಾ, ಕ್ಲೋರೋಫಿಲ್ ಅಲ್ಲಿ ಆಗುವಂತಹದ್ದು ಇದು, ಅರ್ಥ ಆಗ್ತಾ ಇದೆಯಾ? ನೆಕ್ಸ್ಟ್ ಕ್ಯಾಲ್ಸಿಯಂ ಹೈಡ್ ಆಕ್ಸೈಡ್ ನೀರಿನ ಜೊತೆ ಸೇರಿ ಕ್ಯಾಲ್ಸಿಯಂ ಹೈಡ್ರಾಕ್ಸೈಡ್ ಆಗಿ ಉಷ್ಣ ಬಿಡುಗಡೆ ಆಗ್ತಾ ಇದೆ. ಸೊ ಉಷ್ಣ ಬಿಡುಗಡೆ ಆಗೋದೆಲ್ಲ ಬಹಿರುಷ್ಣಕ ಕ್ರಿಯೆಗಳು. ನೆಕ್ಸ್ಟ್ ಉಸಿರಾಟ ಕ್ರಿಯೆಯು ಬಹಿರುಷ್ಣಕ ಕ್ರಿಯೆಯಾಗಿದೆ ಏಕೆ? ಯಾಕೆ ಅಂತ ಹೇಳ ಸೊ ಬಹಿರುಷ್ಣಕ ಕ್ರಿಯೆ ಆಗಿದೆ ಯಾಕೆ ಅಂತ ಹೇಳಿದ್ರೆ ಉಸಿರಾಟ ಕ್ರಿಯೆಯಲ್ಲಿ ಉಷ್ಣ ಬಿಡುಗಡೆ ಆಗ್ತದೆ, ಹಾಗಾಗಿ ಅದೊಂದು ಬಹಿರುಷ್ಣಕ. ಸೊ ಇದೇ ಎಕ್ಸಾಂಪಲ್ ಅನ್ನ ಇಲ್ಲಿ ಬರೀರಿ. ನೆಕ್ಸ್ಟ್ ವಿಭಜನಾ ಕ್ರಿಯೆ ಎಂದರೇನು? ವಿಭಜನೆ ಅಂದ್ರೆ ಒಂದು ಪ್ರತಿವರ್ತಕ ಎರಡು ಅಥವಾ ಹೆಚ್ಚು ಸರಳ ಉತ್ಪನ್ನಗಳಾಗಿ ವಿಭಜನೆ ಹೊಂದುವ ಕ್ರಿಯೆಗೆ ನಾವು ವಿಭಜನೆ ಅಂತ ಹೇಳಿ ಕರಿತೇವೆ. ಸೊ ಅದಕ್ಕೆ ಎಕ್ಸಾಂಪಲ್ಸ್ಗಳು ನೋಡಿಲ್ಲಿದೆ. ಸೊ ಇಲ್ಲಿ ಒಂದು ಉತ್ಪನ್ನ ಏನಾಗಿದೆ, ಎರಡಾಗಿ ವಿಭಾಗ ಡಿವೈಡ್ ಆಗಿದ್ದಾವೆ. ಅರ್ಥ ಆಗ್ತಾ ಇದೆಯಾ? ನೆಕ್ಸ್ಟ್ ಹನ್ನೆರಡನೇ ಪ್ರಶ್ನೆ, ಉಷ್ಣ, ಬೆಳಕು ಮತ್ತು ವಿದ್ಯುತ್ ಶಕ್ತಿಯ ರೂಪದಲ್ಲಿ ಶಕ್ತಿಯನ್ನ ಒದಗಿಸುವ ಮೂಲಕ ನಡೆಸುವ ವಿಭಜನಾ ಕ್ರಿಯೆಗಳಿಗೆ ತಲಾ ಒಂದೊಂದು ಸಮೀಕರಣ ಬರೆಯಿರಿ. ಸೊ ಇಲ್ಲಿ ಉಷ್ಣ ವಿಭಜನೆ, ಈಗ ಕ್ಯಾಲ್ಸಿಯಂ ಆಕ್ಸೈಡ್ ಸುಣ್ಣದ ಕಲ್ಲನ್ನ ನಾವು ನೀರಿಗೆ ಹಾಕಿದ ತಕ್ಷಣ ಏನಾಗುತ್ತೆ ಮಕ್ಕಳಲ್ಲಿ, ಶಾಖಶಕ್ತಿ ಬಿಡುಗಡೆ ಆಗ್ತದೆ. ಸೊ ಇಲ್ಲಿ ನೋಡಿ ಉಷ್ಣ, ಕ್ಯಾಲ್ಸಿಯಂ ಕಾರ್ಬೋನೇಟ್ ಅನ್ನ ಉಷ್ಣ ನೀಡಿದಾಗ calcium oxide plus carbon dioxide ಆಗಿ ಬದಲಾವಣೆ ಆಗ್ತಾ ಇದೆ. ಅದೇ ರೀತಿ ವಿದ್ಯುತ್ ವಿಭಜನಾ ಕ್ರಿಯೆಗೊಂದು ಉದಾಹರಣೆ ಯಾವ್ದಪ್ಪ ಅಂದ್ರೆ, ನೀರಿಗೆ ನಾವು ವಿದ್ಯುತ್ ಶಕ್ತಿಯನ್ನ ಹಾಯಿಸಿದಾಗ ಅದೇನಾಗುತ್ತೆ, ಹೈಡ್ರೋಜನ್ ಮತ್ತೆ ಆಕ್ಸಿಜನ್ ಆಗಿ ಸಪರೇಟ್ ಆಗುತ್ತೆ. ಅದೇ ರೀತಿ ದ್ಯುತಿ ವಿಭಜನಾ ಕ್ರಿಯೆ ಅಂತ ಹೇಳಿದ್ರೆ ಎ ಜಿ ಸಿ ಎಲ್ ಏನಾಗುತ್ತೆ? ಸಿಲ್ವರ್ ಕ್ಲೋರೈಡ್ ಸೂರ್ಯನ ಬೆಳಕಿಗೆ ಸಿಲ್ವರ್ ಪ್ಲಸ್ ಕ್ಲೋರೈಡ್ ಆಗಿ ಡಿವೈಡ್ ಆಗುತ್ತೆ. ಸೊ ಇದು ದ್ಯುತಿ ವಿಭ ವಿಭಜನಾ ಕ್ರಿಯೆಗೆ ಉದಾಹರಣೆ ಆಗಿರುವಂಥದ್ದು. ನೆಕ್ಸ್ಟ್ ಫೆರಸ್ ಸಲ್ಫೇಟ್ ಹರಳುಗಳನ್ನ ಕಾಯಿಸಿದಾಗ ಹರಳುಗಳು ಹಸಿರು ಬಣ್ಣಕ್ಕೆ ಬದಲಾಗ್ತವೆ. ಸೊ ಯಾಕೆ ಅಂತ ಹೇಳಿದ್ರೆ ಈ ಹರಳುಗಳು ನೀರಿನ ಅಣುಗಳನ್ನ ಕಳೆದುಕೊಳ್ತವೆ ಕಾಯಿಸಿದಾಗ, ಆದ್ರಿಂದ ಅವು ಬಣ್ಣ ಬದಲಾಗ್ತವೆ. ನೆಕ್ಸ್ಟ್ ಸುಟ್ಟ ಸುಣ್ಣ, ಇದರ ರಾಸಾಯನಿಕ ಹೆಸರು ಮತ್ತು ಉಪಯೋಗವನ್ನು ಬರೆಯಿರಿ. ಸೊ ಇದರ ರಾಸಾಯನಿಕ ಹೆಸರು ಕ್ಯಾಲ್ಸಿಯಂ ಆಕ್ಸೈಡ್. ಸೊ ಇದನ್ನು ಎಲ್ಲಿ ಉಪಯೋಗಿಸ್ತಾರೆ ಅಂದ್ರೆ ಸಿಮೆಂಟ್ ತಯಾರಿಕೆಯಲ್ಲಿ ಉಪಯೋಗಿಸ್ತಾರೆ. ನೆಕ್ಸ್ಟ್ ಸೀಸದ ನೈಟ್ರೇಟ್ ಪುಡಿಯನ್ನು ಕಾಯಿಸಿದಾಗ ನಡೆಯುವ ಕ್ರಿಯೆಯ ಸರಿದೂಗಿಸಿದ ಸಮೀಕರಣ ಬರೆಯಿರಿ. ಈ ಕ್ರಿಯೆಯಲ್ಲಿ ಬಿಡುಗಡೆಯಾಗುವ ಕಂದು ಬಣ್ಣದ ಧೂಮವನ್ನು ಹೆಸರಿಸಿ. ಸೊ ಸೀಸದ ನೈಟ್ರೇಟ್ ಅಂದ್ರೆ P B N O three twice, ಅದನ್ನು ಕಾಯಿಸಿದಾಗ ಏನಾಗ್ತದೆ? ಲೆಡ್ ಆಕ್ಸೈಡ್ ಆಗಿ, ಸೀಸದ ಆಕ್ಸೈಡ್ ಆಕ್ಸಿಜನ್ ಆಗಿ ಬಿಡುಗಡೆ ಆಗ್ತದೆ. ಹಾಗಾಗಿ ಅಲ್ಲಿ ಕಂದು ಬಣ್ಣದ ಧೂಮ ಉಂಟಾಗ್ತದೆ. ಅದನ್ನು ನೈಟ್ರೋಜನ್ ಡೈಆಕ್ಸೈಡ್ ಅಂತ ಹೇಳಿ ಕರಿತೀವಿ. ನೆಕ್ಸ್ಟ್ ಹದಿನಾರನೇ ಪ್ರಶ್ನೆ, ನೀರಿನ ವಿದ್ಯುತ್ ವಿಭಜನೆಯ ಚಿತ್ರ ತೋರಿಸುವ ಚಿತ್ರ ಬರೆದು ಭಾಗ ಗುರುತಿಸಿ. ವೆರಿ ಇಂಪಾರ್ಟೆಂಟ್ ಮಕ್ಕಳು, ಆ ಪ್ರಶ್ನೆನ ಕೇಳ್ತಾರೆ. ಸೊ ಅದು ನೀವು ಕಲ್ತಿರ್ತೀರ. ನೆಕ್ಸ್ಟ್ ನೀರಿನ ವಿದ್ಯುತ್ ವಿಭಜನಾ ಕ್ರಿಯೆಯಲ್ಲಿ ಕ್ಯಾಥೋಡ್ ಮತ್ತು ಆನೋಡ್ನಲ್ಲಿ ಸಂಗ್ರಹವಾಗುವ ಅನಿಲವನ್ನ ಹೆಸರಿಸಿ. ಸೊ ಕ್ಯಾಥೋಡ್ನಲ್ಲಿ ಸಂಗ್ರಹವಾಗೋದು ಯಾವಾಗಲೂ ಹೈಡ್ರೋಜನ್, ಆನೋಡ್ನಲ್ಲಿ ಸಂಗ್ರಹವಾಗುವ ಅನಿಲ ಆಕ್ಸಿಜನ್. ಅರ್ಥ ಆಗ್ತಾ ಇದೆಯಾ? ಯಾಕೆಂದ್ರೆ ಕ್ಯಾಥೋಡ್ ನೆಗೆಟಿವ್, ಆನೋಡ್ ಪಾಸಿಟಿವ್. ಹಾಗಾಗಿ ಪಾಸಿಟಿವ್ ಇರೋ ಹತ್ರ ನೆಗೆಟಿವ್ ಅಯಾನ್ಸ್ ಬರ್ತವೆ, ನೆಗೆಟಿವ್ ಇರೋ ಹತ್ರ ಪಾಸಿಟಿವ್ ಅಯಾನ್ಸ್ ಬರ್ತದೆ. ಹದಿನೆಂಟನೇ ಪ್ರಶ್ನೆ, ನೀರಿನ ವಿದ್ಯುತ್ ವಿಭಜನೆಯಲ್ಲಿ ಒಂದು ಪ್ರಣಾಳದಲ್ಲಿ ಸಂಗ್ರಹವಾದ ಅನಿಲದ ಪ್ರಮಾಣವು ಮತ್ತೊಂದರಲ್ಲಿ ಸಂಗ್ರಹವಾದ ಅನಿಲದ ಪ್ರಮಾಣದ ಎರಡರಷ್ಟಿರಲು ಕಾರಣವೇನು? ಆ ಅನಿಲಗಳನ್ನು ಹೆಸರಿಸಿ. ಅಣುಸೂತ್ರ ಎಚ್ ಟು ಒ. ನೀರಿನಲ್ಲಿ ಹೈಡ್ರೋಜನ್ ಆಕ್ಸಿಜನ್ ಎರಡು ಪಟ್ಟು ಇರುತ್ತದೆ. ಸೊ ಹೈಡ್ರೋಜನ್ ಒಂದು ಪಟ್ಟು ಇದ್ರೆ ಆಕ್ಸಿಜನ್ ಏನಾಗಿರ್ತದೆ? ಎರಡು ಪಟ್ಟು ಇರುತ್ತದೆ. ಹತ್ತೊಂಬತ್ತನೇ ಪ್ರಶ್ನೆ, ಕಪ್ಪು ಮತ್ತು ಬಿಳುಪು ಛಾಯಾಗ್ರಹಣದಲ್ಲಿ ಬಳಸುವ ಕ್ರಿಯೆ ಯಾವುದು? ಸಮೀಕರಣವನ್ನ ಬರೆಯಿರಿ. ಸೊ ಅಲ್ಲಿ ಬಳಸುವಂತದ್ದು ಬೆಳ್ಳಿಯ ಕ್ಲೋರೈಡ್ನ ವಿಭಜನಾ ಕ್ರಿಯೆ. ಸೊ ಬೆಳ್ಳಿಯ ಕ್ಲೋರೈಡ್ ಅನ್ನ ಬಳಸುವಂಥದ್ದು, ಅದು ವಿಭಜನಾ ಕ್ರಿಯೆಗೆ ಉದಾಹರಣೆ. ಸೊ ಇಲ್ಲಿ ಏನಾಗ್ತದೆ ಅಂತ ಹೇಳಿದ್ರೆ ಎ ಜಿ ಸಿ ಎಲ್ ಸೂರ್ಯನ ಬೆಳಕನ್ನು ಬಳಸ್ಕೊಂಡು ಸಿಲ್ವರ್ ಮತ್ತೆ ಕ್ಲೋರೈಡ್ ಆಗಿ ಬಿಡುಗಡೆಯನ್ನ ವಿಭಜನೆಯನ್ನ ಹೊಂದ್ತದೆ. ಪ್ರಯೋಗಶಾಲೆಯಲ್ಲಿ ಬೆಳ್ಳಿಯ ಸಂಯುಕ್ತಗಳನ್ನ ಕಪ್ಪು ಬಣ್ಣದ ಸೀಸೆಯಲ್ಲಿ ಸಂಗ್ರಹಿಸುವುದು ಕಾರಣ ಕೊಡಿ. ಯಾಕೆಂದ್ರೆ ಬೆಳ್ಳಿಯ ಸಂಯುಕ್ತಗಳು ಸೂರ್ಯನ ಬೆಳಕಿಗೆ ವಿಭಜನೆಯನ್ನ ಹೊಂದ್ತವೆ. ಇಪ್ಪತ್ತೊಂದನೇ ಪ್ರಶ್ನೆ, ಅಂತರುಷ್ಣಕ ಕ್ರಿಯೆಗಳು ಎಂದರೇನು? ಉದಾಹರಣೆಯನ್ನ ಕೊಡಿ. ಸೊ ಶಕ್ತಿಯನ್ನ ಹೀರುವಿಕೆ ಹೀರಿಕೆಯಾಗುವಂತಹ ಕ್ರಿಯೆಗಳಿಗೆ ಅಂತರುಷ್ಣಕ ಕ್ರಿಯೆ ಅಂತ ಹೇಳಿ ಕರೀತಾರೆ.
ಅಥವಾ ಪ್ರತಿವರ್ತಕಗಳನ್ನು ಒಡೆಯಲು ಉಷ್ಣ, ಬೆಳಕು ಅಥವಾ ವಿದ್ಯುತ್ ಶಕ್ತಿಯ ಅಗತ್ಯವಿರುವ ಎಲ್ಲ ಕ್ರಿಯೆಗಳಿಗೂ ಅಂತರುಷ್ಣಕ ಕ್ರಿಯೆ ಅಂತ ಹೇಳಿ ಕರೀತಾರೆ. ಅರ್ಥ ಆಗ್ತಾ ಇದೆಯಾ? ಬಹಿರುಷ್ಣಕ ಅಂತ ಹೇಳಿದ್ರೆ ಉಷ್ಣವನ್ನ ಬಿಡುಗಡೆ ಮಾಡ್ತದೆ, ಶಕ್ತಿಯನ್ನ ಬಿಡುಗಡೆ ಮಾಡ್ತದೆ. ಅಂತರುಷ್ಣಕ ಅಂದ್ರೆ ಶಕ್ತಿಯನ್ನ ಹೀರ್ಕೊಳ್ತದೆ. ಅಂತವೆಲ್ಲ ಅಂತರುಷ್ಣಕ ಕ್ರಿಯೆ. ಸೊ ಉದಾಹರಣೆಗೆ ಇವೆಲ್ಲ ನೋಡಿ ಅಂತರುಷ್ಣಕ ಕ್ರಿಯೆಗೆ ಉದಾಹರಣೆಗಳು. ನೆಕ್ಸ್ಟ್ ಇಪ್ಪತ್ತೆರಡನೇ ಪ್ರಶ್ನೆ, ಟೆಸ್ಟ್ ಟ್ಯೂಬ್ನಲ್ಲಿ ಮೂರು ಗ್ರಾಂ ಬೇರಿಯಂ ಹೈಡ್ರಾಕ್ಸೈಡ್ ಅನ್ನ ತೆಗೆದುಕೊಳ್ಳಿ. ಈಗ ಸುಮಾರು ಎರಡು ಗ್ರಾಂ ಅಮೋನಿಯಂ ಹೈಡ್ರಾಕ್ಸೈಡ್ ಅನ್ನು ಸೇರಿಸಿ ಮಿಶ್ರಣ ಮಾಡಿ. ಗಾಜಿನ ರಾಡ್ ಸಹಾಯದಿಂದ ಘಟಕವನ್ನು ಕಲಸಿರಿ. ಈಗ ಹೊರಗಿನಿಂದ ಟೆಸ್ಟ್ ಟ್ಯೂಬ್ ಅನ್ನ ಸ್ಪರ್ಶಿಸಿ. ಸೊ ಟೆಸ್ಟ್ ಟ್ಯೂಬ್ ಅನ್ನ ಸ್ಪರ್ಶಿಸಿದಾಗ ನಿಮಗೆ ಏನನಿಸುತ್ತದೆ? ಸೊ ಅದಕ್ಕೆ ಉತ್ತರ, ಅದನ್ನು ಟಚ್ ಮಾಡಿದ್ರೆ ನಮಗೆ ತಂಪಾಗಿರುವುದು ಕಂಡು ಬರ್ತದೆ. ಜರುಗಿದ ಪ್ರತಿಕ್ರಿಯೆಯ ಬಗೆಗಿನ ತೀರ್ಮಾನವನ್ನು ತಿಳಿಸಿ. ಸೊ ಅದು ಒಂದು ಅಂತರುಷ್ಣಕ ಕ್ರಿಯೆ ಆಗಿರ್ತದೆ. ಸೊ ಅಂತರುಷ್ಣಕ ಕ್ರಿಯೆ ಆಗಿರೋದ್ರಿಂದ ಅದು ಶಕ್ತಿಯನ್ನ ಹೀರಿಕೊಳ್ಳುವುದರಿಂದ ನಮಗಲ್ಲಿ ಹೊರಭಾಗದ ಏನಾಗಿದೆ, ತಂಪಾಗಿರ್ತದೆ. ನೆಕ್ಸ್ಟ್, ಒಳಗೊಂಡಿರುವ ಕ್ರಿಯೆಯ ಸಮತೋಲಿತ ರಾಸಾಯನಿಕ ಸಮೀಕರಣವನ್ನ ಬರೆಯಿರಿ. So barium hydroxide, so B A O H twice plus ammonium chloride N H four C L gives to barium chloride plus N H four O H ಆಗುತ್ತೆ. ಇಪ್ಪತ್ಮೂರನೇ ಪ್ರಶ್ನೆ, ಗೋಡೆಗಳಿಗೆ ಬಿಳಿ ಬಣ್ಣವನ್ನು ಬಳ ಬಳಿಯಲು ಎಕ್ಸ್ ವಸ್ತುವು ನೀರಿನೊಂದಿಗೆ ವರ್ತಿಸಿದಾಗ ಉಂಟಾಗುವ ಸಂಯುಕ್ತವನ್ನು ಬಳಸಲಾಗ್ತದೆ. ಸೊ ಎಕ್ಸ್ ವಸ್ತು ಯಾವುದು? ಸೊ ಅದನ್ನು ನಾವು ಹೆಸರಿಸಬೇಕು. ಸೊ ಎಕ್ಸ್ ವಸ್ತುವನ್ನು ಹೆಸರಿಸಿ ಅದರ ಅಣುಸೂತ್ರ ಬರೆಯಿರಿ. ಸೊ ಕ್ಯಾಲ್ಸಿಯಂ ಆಕ್ಸೈಡ್ ಅಥವಾ ಸುಟ್ಟ ಸುಣ್ಣ ಅಂತ ಹೇಳಿ ಕರಿತೀವಿ. ಸೊ ಅದು ನೀರಿನೊಂದಿಗೆ ವರ್ತಿಸಿದಾಗ ಏನಾಗ್ತದೆ, ಅದು ತಿಳಿಯ ಬ ಬಿಳಿಯ ಬಣ್ಣವಾಗಿ ಬಳಿಯಲು ಸಹಾಯವಾಗ್ತದೆ. ಅದರ ಅಣುಸೂತ್ರ ಸಿ ಎ ಒ. ಸೊ ನೀರಿನೊಂದಿಗೆ ಎಕ್ಸ್ ವಸ್ತುವಿನ ಕ್ರಿಯೆಯು ಸಮೀಕರಣ ಬರೆಯಿರಿ. ಸೊ ಕ್ಯಾಲ್ಸಿಯಂ ಆಕ್ಸೈಡ್ ಪ್ಲಸ್ ನೀರು ಏನಾಗುತ್ತೆ, ಕ್ಯಾಲ್ಸಿಯಂ ಹೈಡ್ರಾಕ್ಸೈಡ್ ಆಗಿ ಬದಲಾವಣೆಯಾಗಿ ಉಷ್ಣ ಬಿಡುಗಡೆ ಆಗ್ತದೆ. ನೆಕ್ಸ್ಟ್, ನಿಮ್ಮ ಮನೆಯ ಗೋಡೆಗಳಿಗೆ ಸುಣ್ಣ ಬಳಿದಾಗ ಕೆಲವು ನಿಮಿಷಗಳ ನಂತರ ಅದು ಗಾಢ ಬಣ್ಣಕ್ಕೆ ತಿರುಗಲು ಕಾರಣವೇ? ಯಾಕೆಂತ ಹೇಳಿದ್ರೆ ಕ್ಯಾಲ್ಸಿಯಂ ಹೈಡ್ರಾಕ್ಸೈಡ್ ಗಾಳಿಯಲ್ಲಿನ ಕಾರ್ಬನ್ ಡೈಆಕ್ಸೈಡ್ನ ಜೊತೆ ವರ್ತಿಸಿ ಕ್ಯಾಲ್ಸಿಯಂ ಕಾರ್ಬೋನೇಟ್ ಆಗ್ತದೆ. ಹಾಗಾಗಿ ಅದು ಗಾಢ ಬಣ್ಣಕ್ಕೆ ತಿರುಗ್ತದೆ. ಸೊ ಅದರ ಸಮೀಕರಣ ಈ ರೀತಿ ಇದೆ ನೋಡಿ. ನೆಕ್ಸ್ಟ್, ಸ್ಥಾನಪಲ್ಲಟ ಕ್ರಿಯೆ ಎಂದರೇನು, ಉದಾಹರಣೆ ಕೊಡಿ. ಸೊ ಪ್ರತಿವರ್ತಕಗಳಲ್ಲಿ ಹೆಚ್ಚು ಕ್ರಿಯಾಶೀಲ ಧಾತುವು ಕಡಿಮೆ ಕ್ರಿಯಾಶೀಲ ಧಾತುವನ್ನ ಅದರ ಲವಣ ದ್ರಾವಣದಿಂದ ಪಲ್ಲಟಗೊಳಿಸ್ತದೆ. ಹಾಗಾಗಿ ಅದನ್ನ ಸ್ಥಾನಪಲ್ಲಟ ಕ್ರಿಯೆ ಅಂತೀವಿ. ಇಲ್ಲಿ ನೋಡಿ, ಈಗ ಇಲ್ಲಿ ಐರನ್ ಇದೆ, ಸೊ ಇಲ್ಲಿ ಕಾಪರ್ ಸಲ್ಫೇಟ್ ಇದೆ. ಸೊ ಏನಾಗುತ್ತೆ, ferric sulph ferrous sulphate plus copper ಆಗುತ್ತೆ. ಹಾಗಾಗಿ ಏನ್ ಮಾಡುತ್ತೆ ಇದು, ಸಲ್ಫೇಟ್ ಅನ್ನ ಕ ಹೆಚ್ಚು ಕ್ರಿಯಾಶೀಲ ಇರುವಂತಹ ಈ ಕಬ್ಬಿಣದ ಕಬ್ಬಿಣ ಏನ್ ಮಾಡ್ತದೆ, ಕಡಿಮೆ ಕ್ರಿಯಾಶೀಲ ಇರುವಂತಹ ಈ ತಾ ಕಾಪರ್ ಇಂದ ಏನ್ ಮಾಡುತ್ತೆ, ಸಲ್ಫೇಟ್ ಅನ್ನ ಲವಣವನ್ನ ತೆಗೆದುಕೊಳ್ತದೆ. ಹಾಗಾಗಿ F E S O four ಆಗುತ್ತೆ. ಅದೇ ರೀತಿ ಜಿಂಕು ಸಹ, ನೆಕ್ಸ್ಟ್ ಲೆಡ್ ಸಹ ಅದೇ ರೀತಿ ಆಗುವಂಥದ್ದು.
ನೆಕ್ಸ್ಟ್, ಕಬ್ಬಿಣದ ಮೊಳೆಯನ್ನು ತಾಮ್ರದ ಸಲ್ಫೈಡ್ ದ್ರಾವಣದಲ್ಲಿ ಮುಳುಗಿಸಿದಾಗ ನೀವು ಗಮನಿಸುವ ಬದಲಾವಣೆಗಳೇನು? ಮೊದಲನೇದು, ಸೊ ಕಬ್ಬಿಣದ ಮೊಳೆಯ ಮೇಲೆ ತಾಮ್ರ ಸಂಗ್ರಹವಾಗ್ತದೆ ಮತ್ತು ನೀಲಿ ಬಣ್ಣದ ತಾಮ್ರದ ಸಲ್ಫೇಟ್ ದ್ರಾವಣವು ಹಸಿರು ಬಣ್ಣಕ್ಕೆ ತಿರುಗ್ತದೆ, ಫೆರಸ್ ಸಲ್ಫೇಟ್ ಆಗಿ ಬದಲಾವಣೆ ಆಗ್ತದೆ. ಸೊ ಇದು ಅದರ ಸಮೀಕರಣ. ನೆಕ್ಸ್ಟ್ ಇಪ್ಪತ್ತೇಳನೇ ಪ್ರಶ್ನೆ, ಬೆಳ್ಳಿಯ ಶುದ್ಧೀಕರಣದಲ್ಲಿ ಬೆಳ್ಳಿಯ ನೈಟ್ರೇಟ್ ದ್ರಾವಣದಿಂದ ಬೆಳ್ಳಿಯನ್ನು ಪಡೆಯುವಾಗ ತಾಮ್ರದಿಂದ ಸ್ಥಾನಪಲ್ಲಟಗೊಳ್ಳುವುದನ್ನು ಒಳಗೊಂಡಿದೆ. ಇಲ್ಲಿ ನಡೆಯುವ ಕ್ರಿಯೆಯ ಸಮೀಕರಣವನ್ನು ಬರೆಯಿರಿ. ಸೊ ಇಲ್ಲಿ ಬೆಳ್ಳಿಯ nitrate, so A G N O three plus ಏನಾಗುತ್ತೆ, ಅದನ್ನು ತಾಮ್ರದಿಂದ ಸ್ಥಾನಪಲ್ಲಟಗೊಳಿಸ್ತಾ ಇದ್ದಾರೆ. ಸೊ ಹಾಗಾಗಿ ಕಾಪರ್ ಸಿ ಯು ಅನ್ನು ತೆಗೆದುಕೊಂಡಿದ್ದಾರೆ. ಸೊ ಇದೇನಾಗುತ್ತೆ, ಕ್ಯೂಪ್ರಿಕ್ ನೈಟ್ರೇಟ್ ಆಗುತ್ತೆ. So C U N O three twice plus A G. So silver ಏನಾಗುತ್ತೆ, ಅದರಿಂದ ವಿಭಜನೆಯನ್ನು ಹೊಂದ್ತದೆ. ನೆಕ್ಸ್ಟ್, ದ್ವಿಸ್ಥಾನಪಲ್ಲಟ ಕ್ರಿಯೆ ಎಂದರೇನು, ಉದಾಹರಣೆ ಕೊಡಿ. ಸೊ ಇದು ಪ್ರತಿವರ್ತಕಗಳ ನಡುವೆ ಅಯಾನುಗಳ ವಿನಿಮಯ ನಡೆಯುವಂತಹ ರಾಸಾಯನಿಕ ಕ್ರಿಯೆಯನ್ನು ದ್ವಿಸ್ಥಾನಪಲ್ಲಟ ಕ್ರಿಯೆ ಅಂತ. ಇಲ್ಲಿ ಏನಾಗ್ತದೆ ಅಂದರೆ ಎರಡು ಪ್ರತಿವರ್ತಕಗಳು ವಿನಿಮಯವನ್ನು, ಅಯಾನ್ಸ್ಗಳನ್ನು ವಿನಿಮಯ ಮಾಡ್ಕೊಳ್ತವೆ. ಸೊ ಫಾರ್ ಎಕ್ಸಾಂಪಲ್ ಇಲ್ಲಿ N A two S O four ಇದೆ, ಹೌದಾ, ಸೋಡಿಯಂ ಸಲ್ಫೇಟ್ ಇದೆ, ಇಲ್ಲಿ ಬೇರಿಯಂ ಕ್ಲೋರೈಡ್ ಇದೆ. ಸೊ ಇಲ್ಲಿ ಏನಾಗ್ತದೆ, ಕ್ಲೋರೈಡ್ ಇಲ್ಲಿಗೆ ಬರುತ್ತೆ, ಸಲ್ಫೈಡ್ ಇಲ್ಲಿಗೆ ಹೋಗುತ್ತೆ. ಸೊ ಬೇರಿಯಂ ಸಲ್ಫೇಟ್ ಆಗುತ್ತೆ, ಸೋಡಿಯಂ ಕ್ಲೋರೈಡ್ ಆಗುತ್ತೆ. ಅದೇ ನೆಕ್ಸ್ಟ್ ಪ್ರಕ್ಷೇಪಣ ಕ್ರಿಯೆ ಎಂದರೇನು? ಪ್ರಕ್ಷೇಪವನ್ನು ಉತ್ಪತ್ತಿ ಮಾಡುವ ಕ್ರಿಯೆನೇ ಪ್ರಕ್ಷೇಪಣ ಕ್ರಿಯೆ ಅಂತ ಹೇಳಿ ಕರೀತಾರೆ. ನೆಕ್ಸ್ಟ್ ಇಲ್ಲಿ ನೋಡಿ, ಇಲ್ಲಿ ಒಂದು ಈಕ್ವೇಶನ್ ಅನ್ನು ಕೊಟ್ಟಿದ್ದಾರೆ. ಈ ಕ್ರಿಯೆಯಲ್ಲಿ ಉಂಟಾದ ಪ್ರಕ್ಷೇಪಣದ ಬಣ್ಣ ಯಾವುದು ಅಂತ ಕೇಳಿದ್ದಾರೆ. ಸೊ ಇಲ್ಲಿ ಉಂಟಾಗುವಂಥದ್ದು ಹಳದಿ ಬಣ್ಣ. ಸೊ ಇಲ್ಲಿ ಪ್ರಕ್ಷೇಪಣಗೊಂಡ ಸಂಯುಕ್ತ ಯಾವುದಪ್ಪ ಅಂತ ಹೇಳಿದ್ರೆ lead iodide, so P B I I two. ಇದು ಸಹ ದ್ವಿಸ್ಥಾನ ಪಲ್ಲಟ ಕ್ರಿಯೆಯೇ. ಇದು ಸಹ ಹೌದು, ಹಂಡ್ರೆಡ್ ಪರ್ಸೆಂಟ್ ಇದು ದ್ವಿಸ್ಥಾನ ಪಲ್ಲಟ ಕ್ರಿಯೆನೇ ಆಗುತ್ತದೆ, ಏಕೆಂದರೆ ಪ್ರತಿವರ್ತಕಗಳ ನಡುವೆ ಅಯಾನುಗಳ ವಿನಿಮಯವನ್ನು ನಡೆದಿದೆ. ನೆಕ್ಸ್ಟ್ ಉತ್ಕರ್ಷಣ ಕ್ರಿಯೆ ಎಂದರೇನು, ಉದಾಹರಣೆ ಕೊಡಿ, ವೆರಿ ಇಂಪಾರ್ಟೆಂಟ್. ಕ್ರಿಯೆಯಲ್ಲಿ ವಸ್ತುವೊಂದು ಆಕ್ಸಿಜನ್ ಅನ್ನು ಪಡೆದುಕೊಂಡ್ರೆ ಅಥವಾ ಹೈಡ್ರೋಜನ್ ಅನ್ನು ಕಳೆದುಕೊಂಡ್ರೆ ಅಥವಾ ಎಲೆಕ್ಟ್ರಾನ್ಸ್ಗಳನ್ನು ಕಳೆದುಕೊಂಡ್ರೆ ಅದನ್ನು ಉತ್ಕರ್ಷಣೆಗೊಂಡಿದೆ ಅಂತ ಹೇಳಿ ಕರಿತೀವಿ. ಇಲ್ಲಿ ನೋಡಿ, ಇಲ್ಲಿ ಕಾಪರ್ ತಾಮ್ರ ಆಕ್ಸಿಜನ್ ಜೊತೆ ಸೇರಿ ತಾಮ್ರದ ಆಕ್ಸೈಡ್ ಆಗಿದೆ. ಸೊ ಇಲ್ಲಿ ಕಾಪರ್ ಏನಾಗಿದೆ, ಉತ್ಕರ್ಷಣೆಗೊಂಡಿದೆ. ಯಾಕೆ ಅಂತ ಹೇಳಿದ್ರೆ ಕಾಪರ್ ಒಂದು ಆಕ್ಸಿಜನ್ ಅನ್ನ ಪಡೆದುಕೊಳ್ತಾ ಇದೆ, ಹಾಗಾಗಿ ಅದು ಉತ್ಕರ್ಷಣೆಗೊಂಡಿದೆ. ಅಪಕರ್ಷಣೆ ಎಂದರೇನು? ಕ್ರಿಯೆಯಲ್ಲಿ ವಸ್ತುವೊಂದು ಆಕ್ಸಿಜನ್ ಕಳೆದುಕೊಂಡ್ರೆ, ಹೈಡ್ರೋಜನ್ ಅನ್ನ ಪಡೆದುಕೊಂಡ್ರೆ, ಎಲೆಕ್ಟ್ರಾನ್ ಅನ್ನ ಪಡೆದುಕೊಂಡ್ರೆ ಅದು ಅಪಕರ್ಷಣೆ ಅಂತ ಹೇಳಿ ಕರಿತೀವಿ. ಸೊ ಇಲ್ಲಿ ನೋಡಿ, ತಾಮ್ರದ ಆಕ್ಸೈಡ್ ಹೈಡ್ರೋಜನ್ ಜೊತೆ ಸೇರಿ ಕಾಪರ್ ಮತ್ತೆ ವಾಟರ್ ಆಗ್ತಾ ಇದೆ. ಸೊ ಈ ಒಂದು ಇದರಲ್ಲಿ ಕ್ರಿಯೆಯಲ್ಲಿ ಕಾಪರ್ ಆಕ್ಸೈಡ್ ಅಪಕರ್ಷಣೆಗೊಂಡಿದೆ, ಯಾಕೆಂದ್ರೆ ತನ್ನ ಹತ್ರ ಇರುವಂಥ ಆಕ್ಸಿಜನ್ ಅನ್ನು ಕಳ್ಕೊಳ್ತಾ ಇದೆ.
ನೆಕ್ಸ್ಟ್ ಉತ್ಕರ್ಷಣ ಅಪಕರ್ಷಣ ಕ್ರಿಯೆ ಎಂದರೇನು? ಸೊ ಎರಡೂ ಕ್ರಿಯೆಗಳು ಒಂದೇ ಪ್ರತಿವರ್ತಕವು ಒಂದು ಕ್ರಿಯೆಯಲ್ಲಿ ಒಂದು ಪ್ರತಿವರ್ತಕ ಉತ್ಕರ್ಷಣೆಗೊಂಡು ಮತ್ತೊಂದು ಪ್ರತಿವರ್ತಕ ಅಪಕರ್ಷಣೆಗೊಂಡ್ರೆ ಅಂತಹದನ್ನು ನಾವು ಉತ್ಕರ್ಷಣ ಅಪಕರ್ಷಣ ಅಥವಾ ರೆಡಾಕ್ಸ್ ರಿಯಾಕ್ಷನ್ಸ್ ಅಂತ ಹೇಳಿ ಕರಿತೀವಿ ಮಕ್ಕಳ. ಸೊ ಇಲ್ಲಿ ನೋಡಿ, ಇದು ಅಪಕರ್ಷಣೆ ಹೊಂದಿದೆ, ಆಕ್ಸಿಜನ್ ಅನ್ನು ಬಿಟ್ಕೊಟ್ಟಿದೆ. ಇದು ಹೈಡ್ರೋಜನ್ ಏನು ಮಾಡಿದೆ, ಆಕ್ಸಿಜನ್ ಅನ್ನು ಪಡೆದುಕೊಂಡಿದೆ. ನೆಕ್ಸ್ಟ್, ಒಂದು ಚೀನಾ ಪಾತ್ರೆಯಲ್ಲಿ ಕಂದು ಬಣ್ಣದ ತಾಮ್ರದ ಪುಡಿಯನ್ನು ಕಾಯಿಸಿದಾಗ ಅದರ ಮೇಲ್ಮೈ ಕಪ್ಪು ಬಣ್ಣಕ್ಕೆ ಬದಲಾಗುವುದನ್ನು ನೀವು ಗಮನಿಸುವಿರಿ, ಕಾಣುವಿರಿ. ಹಾಗಾದರೆ ಆ ಕಪ್ಪು ಪದರ ಉಂಟಾಗಲು ಕಾರಣವೇನು? ಯಾಕೆ ಅಂತ ಹೇಳಿದ್ರೆ ತಾಮ್ರವು ಆಕ್ಸಿಜನ್ನೊಂದಿಗೆ ವರ್ತಿಸಿ ಕಪ್ಪು ಪದರವನ್ನು ಉಂಟು ಮಾಡ್ತದೆ. ಕಪ್ಪು ಬಣ್ಣದ ಪದರದ ಪದರ ಯಾವುದು ಅಂತ ಕೇಳಿದರೆ ಕಪ್ಪು ಬಣ್ಣದ ಪದರ ತಾಮ್ರದ ಆಕ್ಸೈಡ್ ಸಿ ಯು ಒ ಆಗಿರುತ್ತೆ. ಈ ಕ್ರಿಯೆಯ ರಾಸಾಯನಿಕ ಸಮೀಕರಣ C U plus O two gives to C U O ಆಯಿತು. ಸೊ ಕಪ್ಪು ಬಣ್ಣದ ಪದರವನ್ನು ಪುನಃ ಕಂದು ಬಣ್ಣಕ್ಕೆ ಹೇಗೆ ಪರಿವರ್ತಿಸುವಿರಿ? ಸೊ ಕಪ್ಪು ಬಣ್ಣದ ಪದರದ ಮೇಲೆ ಹೈಡ್ರೋಜನ್ ಅನಿಲವನ್ನು ಹಾಯಿಸೋದ್ರಿಂದ ಅದು ಪುನಃ ಕಂದು ಬಣ್ಣದ ತಾಮ್ರವನ್ನು ನಾವು ಪಡೆಯಬಹುದು. ಸೊ ವೆರಿ ಇಂಪಾರ್ಟೆಂಟ್ ಕ್ವಶನ್ ಇದು ಮಕ್ಕಳ. ಒಂದು ಕ್ರಿಯೆಯನ್ನು ಕೊಟ್ಬಿಟ್ಟು ಒಂದು ಸಮೀಕರಣ ಕೊಟ್ಬಿಟ್ಟು ಇದರಲ್ಲಿ ಉತ್ಕರ್ಷಣೆಗೊಂಡ ವಸ್ತು ಯಾವುದು, ಅಪಕರ್ಷಣೆಗೊಂಡ ವಸ್ತು ಯಾವುದು ಕೇಳ್ತಾರೆ. ಸೊ ಇದರಲ್ಲಿ ಕಾರ್ಬನ್ ಉತ್ಕರ್ಷಣೆಗೊಳ್ತಾ ಇದೆ, ಜಿಂಕ್ ಇದು ಯಾಕೆಂದ್ರೆ ಅದು ಆಕ್ಸಿಜನ್ ಪಡೆದುಕೊಳ್ತಾ ಇದೆ. ಸೊ ಜಿಂಕ್ ಆಕ್ಸೈಡ್ ಏನಾಗ್ತದೆ, ಆಕ್ಸಿಜನ್ ಅನ್ನು ಕಳೆದುಕೊಳ್ತಾ ಇದೆ, ಹಾಗಾಗಿ ಅಪಕರ್ಷಣೆಗೊಂಡಿದೆ. ಸೊ ಈ ಒಂದು ಇದರಲ್ಲಿ ಎಚ್ ಸಿ ಎಲ್ ಏನಾಗಿದೆ, ಉತ್ಕರ್ಷಣೆಯನ್ನಗೊಳ್ತಾ ಇದೆ, ಯಾಕೆಂದ್ರೆ ಅದು ಆಕ್ಸಿಜನ್ ಪಡೆದುಕೊಳ್ತಾ ಇದೆ, ಸಿ ಎಲ್ ಟು ಆಗಿದೆ. ಮತ್ತೆ ಇಲ್ಲಿ ಎಮ್ ಎನ್ ಓ ಟು ಏನಾಗಿದೆ, ಎಮ್ ಎನ್ ಸಿ ಎಲ್ ಆಗಿದೆ, ಹಾಗಾಗಿ ಅದೊಂದು ಅಪಕರ್ಷಣೆಗೊಂಡಿದೆ. ನೆಕ್ಸ್ಟ್ ಸಂರಕ್ಷಣೆ ಎಂದರೇನು, ಉದಾಹರಣೆ ಕೊಡಿ. ಸೊ ಕೆಲವು ಲೋಹಗಳು ತನ್ನ ಸುತ್ತಲಿನ ವಾತಾವರಣದಲ್ಲಿನ ಆಕ್ಸಿಜನ್, ಕಾರ್ಬನ್ ಡೈಆಕ್ಸೈಡ್, ನೀರಾವಿ ಅಥವಾ ಆಮ್ಲಗಳು ಇತ್ಯಾದಿಗಳಿಂದ ಆಕ್ರಮಿಸಲ್ಪಡುವ ಪ್ರಕ್ರಿಯೆಗೆ ಸಂರಕ್ಷಣಾ ಅಂತಾರೆ. ಉದಾಹರಣೆಗೆ ಕಬ್ಬಿಣದ ವಸ್ತುವಿಗೆ ತುಕ್ಕು ಹಿಡಿಯುವುದು, ಬೆಳ್ಳಿಯ ಮೇಲೆ ಕಪ್ಪು ಲೇಪನ, ತಾಮ್ರದ ಮೇಲೆ ಹಸ್ ಹಸಿರು ಲೇಪನ ಆಗುವಂಥದ್ದು. ನೆಕ್ಸ್ಟ್, ಕಬ್ಬಿಣದ ಸಂರಕ್ಷಣಾ ಒಂದು ಗಂಭೀರ ಸಮಸ್ಯೆಯಾಗಿದೆ, ಈ ಹೇಳಿಕೆಯನ್ನು ಸಮರ್ಥಿಸಿ. ಏಕೆಂದರೆ ಸಂರಕ್ಷಣವು ಕಾರಿನ ಕವಚ, ಸೇತುವೆಗಳು, ಕಬ್ಬಿಣದ ಹಳಿಗಳು, ಹಡಗುಗಳು ಹಾಗೂ ಲೋಹಗಳಿಂದ ಮಾಡಲ್ಪಟ್ಟ ಎಲ್ಲ ವಸ್ತುಗಳು, ವಿಶೇಷವಾಗಿ ಕಬ್ಬಿಣದ ವಸ್ತುಗಳಿಗೆ ಹಾನಿಯನ್ನು ಉಂಟು ಮಾಡ್ತವೆ. ಪ್ರತಿ ವರ್ಷವೂ ಹಾನಿಗೊಂಡ ಕಬ್ಬಿಣವನ್ನು ಬದಲಾಯಿಸುವ ಅಪಾರ ಬದಲಾಯಿಸಲು ಅಪಾರ ಪ್ರಮಾಣದ ಹಣ ವ್ಯಯಿಸುವುದರಿಂದ ಕಬ್ಬಿಣದ ಸಂರಕ್ಷಣೆ ಒಂದು ಗಂಭೀರ ಸಮಸ್ಯೆ ಆಗಿದೆ. ನೆಕ್ಸ್ಟ್ ಇಂಪಾರ್ಟೆಂಟ್ ಕ್ವಶನ್, ಕಮಟುವಿಕೆ ಎಂದರೇನು, ಅದು ತಡೆಗಟ್ಟುವ ವಿಧಾನಗಳನ್ನು ತಿಳಿಸಿ. ಸೊ ಆಹಾರ ಪದಾರ್ಥಗಳಲ್ಲಿರುವ ಎಣ್ಣೆ ಮತ್ತು ಕೊಬ್ಬಿನ ಅಂಶಗಳು ನೈಸರ್ಗಿಕವಾಗಿ ಉತ್ಕರ್ಷಣೆಗೊಂಡು ಕೆಟ್ಟ ವಾಸನೆ ಮತ್ತು ರುಚಿಯನ್ನು ಉಂಟು ಮಾಡುವುದನ್ನೇ ಕಮಟುವಿಕೆ ಅಂತಾರೆ. ಸೊ ಯಾವ ರೀತಿ ತಡೆಗಟ್ಟುವುದು ಅಂದರೆ ಆಹಾರ ಪದಾರ್ಥಗಳಿಗೆ ಪ್ರತಿ ಉತ್ಕರ್ಷಕಗಳನ್ನು ಸೇರಿಸುವುದು, ಮತ್ತು ಆಹಾರ ಪದಾರ್ಥಗಳನ್ನು ಗಾಳಿ ಪ್ರವೇಶಿಸದ ಸಂಗ್ರಾಹಕಗಳಲ್ಲಿ ಏರ್ ಟೈಟ್ ಡಬ್ಬಿಗಳಲ್ಲಿ ಶೇಖರಿಸುವುದು, ಚಿಪ್ಸ್ ಪೊಟ್ಟಣಗಳಲ್ಲಿ ನೈಟ್ರೋಜನ್ ಅನಿಲವನ್ನು ಹಾಯಿಸುವುದು ಶೀತ ಸಂಗ್ರಹಣೆಯ ವಿಧಾನ. ನೆಕ್ಸ್ಟ್ ಈ ಪ್ರಶ್ನೆ ತುಂಬ ಬಾರಿ ಕೇಳ್ತಾರೆ, ಚಿಪ್ಸ್ ತಯಾರಕರು ಚಿಪ್ಸ್ ಪೊಟ್ಟಣಗಳಲ್ಲಿ ನೈಟ್ರೋಜನ್ ಅನಿಲವನ್ನು ಹಾಯಿಸಲು ಕಾರಣ ಯಾಕೆಂದರೆ ಚಿಪ್ಸ್ ಉತ್ಕರ್ಷಣೆಗೊಳ್ಳುವುದನ್ನು ತಡೆಗಟ್ಟಲು ಅಥವಾ ಕಮಟುವಿಕೆಯನ್ನು ತಡೆಗಟ್ಟಲು. ನೆಕ್ಸ್ಟ್ ಮಕ್ಕಳ, Very important. ಯಾಕೆ ನಿಮಗೆ ರಾಸಾಯನಿಕ ಸಮೀಕರಣಕ್ಕೆ ಹೆಚ್ಚಿನ ಆದ್ಯತೆಯನ್ನು ನೀಡ್ತಾ ಇದ್ದೀವಿ ಅಂದರೆ ಈ ಒಂದು ಪಾಠದಲ್ಲಿ ನಿಮಗೆ ಹೆಚ್ಚು ಅಂಕ ಕೇಳೋದು ಅದರಿಂದಲೇ ಮಕ್ಕಳ. ಹಾಗಾಗಿ ಸಮೀಕರಣವನ್ನು ಬರೆಯೋದನ್ನು ಕಲ್ತ್ಕೊಳ್ಳಿ. ನೈಟ್ರೋಜನ್ ಅನಿಲ ನೈಟ್ರೋಜನ್ ಹೈಡ್ರೋಜನ್ ಅನಿಲ ನೈಟ್ರೋಜನ್ನೊಂದಿಗೆ ಸೇರಿ ಅಮೋನಿಯಾ ಆಗ್ತದೆ. ಸೊ ಇದು ಅದರ ಸಂಪೂರ್ಣವಾದ reactions. Next hydrogen sulphide H two S ಏನಾಗ್ತದೆ, ಗಾಳಿಯಲ್ಲಿ ಉರಿದು ಸಲ್ಫರ್ ಡೈಆಕ್ಸೈಡ್ ಆಗುತ್ತೆ, H two S O four ಆಗುತ್ತದೆ. ಸಲ್ಫರ್ ಡೈಆಕ್ಸೈಡನ್ನು ಉಂಟು ಮಾಡ್ತದೆ, ಎಸ್ ಒ ಟು ಅನ್ನು ಉಂಟು ಮಾಡ್ತಾ ಇದೆ. ಸೊ ಗಾಳಿಯಲ್ಲಿ ಸಂಪೂರ್ಣವಾಗಿ ಉರಿದು sulphur dioxide S O two ಆಗ್ತಾ ಇದೆ. ಸೊ ಅದಕ್ಕೆ ಸಮೀಕರಣ ಈ ರೀತಿ ಬರೀಬೇಕು. ನೆಕ್ಸ್ಟ್ ಬೇರಿಯಂ ಕ್ಲೋರೈಡ್ ಅಲ್ಯೂಮಿನಿಯಂ ಸಲ್ಫೇಟ್ನೊಂದಿಗೆ ವರ್ತಿಸಿ ಅಲ್ಯೂಮಿನಿಯಂ ಕ್ಲೋರೈಡ್ ಮತ್ತು ಬೇರಿಯಂ ಸಮ್ ಸಲ್ಫೇಟ್ನ ಪ್ರಕ್ಷೇಪ ಉಂಟು ಮಾಡುವುದು. ಸೊ ಈ ರೀತಿ. ಸೊ ಇದು ಸಹ ಈಕ್ವೇಷನ್ಸು, ಇದನ್ನು ಸಹ ನೋಡಿ ಕಲ್ತ್ಕೊಳ್ಳಿ. ನೆಕ್ಸ್ಟ್ ಪೊಟ್ಯಾಷಿಯಂ ಲೋಹ ನೀರಿನೊಂದಿಗೆ ವರ್ತಿಸಿ ಪೊಟ್ಯಾಷಿಯಂ ಹೈಡ್ರಾಕ್ಸೈಡನ್ನು ಮತ್ತು ಹೈಡ್ರೋಜನ್ ಅನಿಲವನ್ನು ಉತ್ಪತ್ತಿ ಮಾಡ್ತಾ ಇದೆ. ಸೊ ಇಲ್ಲಿ ಪೊಟ್ಯಾಷಿಯಂ ನೀರಿನ ಜೊತೆ ಸೇರಿ ಪೊಟ್ಯಾಷಿಯಂ ಹೈಡ್ರಾಕ್ಸೈಡ್ ಆಗಿ ಹೈಡ್ರೋಜನ್ ಅನಿಲ ಉತ್ಪತ್ತಿ ಆಗ್ತಾ ಇದೆ. ಅದೇ ರೀತಿ ಈ ಈ ಪೊಟ್ಯಾ ಇದನ್ನು ಸಮೀಕರಣವನ್ನು ನೀವು ಸರಿದೂಗಿಸಿ ಬರೀಬೇಕು ನೋಡಿ ಈ ರೀತಿ. ನೆಕ್ಸ್ಟ್ ಕೆಳಗಿನ ರಾಸಾಯನಿಕ ಸಮೀಕರಣಗಳನ್ನು ಸರಿದೂಗಿಸಿ. ವೆರಿ ಇಂಪಾರ್ಟೆಂಟ್ ಕ್ವಶನ್ಸ್ ಮಕ್ಕಳ, ಹಂಡ್ರೆಡ್ ಪರ್ಸೆಂಟ್ ನಿಮ್ಮ ಎಕ್ಸಾಮ್ಗಳಲ್ಲಿ ಬರುವಂತಹ ಕ್ವಶನ್ಸ್ಗಳು, ಎಲ್ಲ ಕ್ವಶನ್ಸ್ಗಳು ಇಲ್ಲಿ ಒಟ್ಟಿಗಿರೋದ್ರಿಂದ ನಿಮಗೆ ಈಸಿಯಾಗಿ ಬ್ಯಾಲೆನ್ಸ್ ಮಾಡ್ಬೋದು. ಸೊ ನೀವು ಒಂದು ಸಮೀಕರಣವನ್ನು ತೆಗೆದುಕೊಂಡಾಗ ಇಲ್ಲಿ ಪ್ರತಿವರ್ತಕ ಉತ್ಪನ್ನಗಳು ಸಮನಾಗಿರ್ಬೇಕು. ಈಗ ಇಲ್ಲಿ ಇಲ್ಲಿ ಒಂದು ಹೆಚ್ಚಿದೆ, ಇಲ್ಲಿ ಎರಡು ಹೆಚ್ಚಿದೆ. ಸೊ ಇಲ್ಲಿ ಎರಡು ಹೆಚ್ಚಿದೆ. ಸೊ ಇಲ್ಲಿ ನೋಡಿ ಬ್ಯಾಲೆನ್ಸ್ ಆಯ್ತಾ? ಇಲ್ಲ. ಇಲ್ಲಿ ಮೂರು ಹೆಚ್ಚಾಯಿತು, ಇಲ್ಲಿ ಎಷ್ಟಾಯಿತು? ಎರಡು ಹೆಚ್ಚಾಯಿತು. ಸೊ ಹಾಗಾಗಿ ನಾವು ಬ್ಯಾಲೆನ್ಸ್ ಮಾಡಬೇಕು ಅಂತ ಹೇಳಿದ್ರೆ ಏನು ಮಾಡ್ತೀವಿ, ಟೂ ಎಚ್ ಟು ಅಂತ ಮಾಡ್ತೀವಿ. ಸೊ ಇಲ್ಲಿ ಟೂ ಎಚ್ ಅಂತ ಮಾಡಿದ್ರೆ ಸೊ ಮತ್ತೆ ಏನಾಗುತ್ತದೆ, ಇಲ್ಲಿ ಟೂ ಎನ್ ಆಗ್ತದೆ, ಹೌದಾ? ಸೊ ಇಲ್ಲಿ ಒಂದಾಯಿತು. ಸೊ ಹಾಗಾಗಿ ಈ ರೀತಿ ನೀವು ಪ್ರತಿಯೊಂದನ್ನು ನೋಡಿ ನೀವು ಬ್ಯಾಲೆನ್ಸನ್ನು ಮಾಡ್ತಾ ಹೋಗಬೇಕು ಮಕ್ಕಳ. ಸೊ ಇಲ್ಲಿ ಕೊಟ್ಟಿರೋ ಇಷ್ಟು ಕ್ವಶನ್ಸು ಬಹಳಷ್ಟು ಇಂಪಾರ್ಟೆಂಟ್ ಮಕ್ಕಳ. ಕೆಲವೊಂದು ಸರಿ ಈ ರೀತಿ ಡೈರೆಕ್ಟಾಗಿ ಕ್ವಶನನ್ನು ಕೊಡ್ತಾರೆ, ಅಥವಾ ಕೆಲವೊಂದು ಸರಿ ಏನು ಮಾಡ್ತಾರೆ ಅಂದರೆ ಈ ರೀತಿ ಪದ ಸಮೀಕರಣವನ್ನು ಕೊಟ್ಟು ಅದಕ್ಕೆ ಸಮೀಕರಣವನ್ನು ಬರೆದು ನೀವು ಸರಿದೂಗಿಸ್ಬೇಕಾಗುತ್ತೆ. ಹಾಗಾಗಿ ಇದಿಷ್ಟನ್ನು ಸಹ ನೀವು ಪ್ರಾಕ್ಟೀಸನ್ನು ಮಾಡ್ಕೊಳ್ಳಿ ಮಕ್ಕಳ. ಸೊ ವಿಡಿಯೋನ ಪಾಸ್ ಮಾಡಿಕೊಂಡು ನೋಡಿ ಯಾವ ರೀತಿ ಬರೆಯೋದು, ಯಾವ ರೀತಿ ಸರಿದೂಗಿಸೋದು ಅಂತೇಳಿ ಪ್ರಾಕ್ಟೀಸ್ ಮಾಡಿ. ಮತ್ತು ಕೆಲವೊಂದು ಬಾರಿ ಸಮೀಕರಣವನ್ನು ಕೊಟ್ಟು ಇದು ಯಾವ ವಿಧದ ಸಮೀಕರಣ, ದ್ವಿಸ್ಥಾನ ಪಲ್ಲಟನ ಅಥವಾ ವಿಭಜನೆನ, ಸೊ ಆ ರೀತಿ ಪ್ರಶ್ನೆಯನ್ನು ಸಹ ಕೇಳ್ತಾರೆ. ಹಾಗಾಗಿ ಇವೆಲ್ಲವನ್ನ ನೀವು ಈ ಪಾಠದಿಂದ ಅಭ್ಯಾಸ ಮಾಡ್ಕೊಳ್ಳಿ. ಇದಿಷ್ಟು ಸಹ ಬಹಳಷ್ಟು ಇಂಪಾರ್ಟೆಂಟ್ ಕ್ವಶನ್ಸ್ ಆಗಿರ್ತವೆ ಮಕ್ಕಳ. ಸೊ ಇದಿಷ್ಟನ್ನು ನೀವು ರೆಫರ್ ಮಾಡಿಕೊಂಡ್ರೆ ಸಾಕು, ಇದ್ರಿಷ್ಟೊಳಗಡೆ ಇರೋ ಪ್ರಶ್ನೆಗಳೇ ನಿಮ್ಗೆ ಈ ಪಾಠದಿಂದ ಸಿಗುವಂಥದ್ದು. ಹಾಗಾಗಿ ನಿಮಗೆ ಸ್ಕೋರಿಂಗ್ ಪ್ಯಾಕೇಜಿಗೆ ಈ ಒಂದು ವಿಡಿಯೋ ಕಂಪ್ಲೀಟಾಗಿ ನಿಮಗೆ ಯೂಸ್ಫುಲ್ ಆಗುತ್ತೆ. ಏಯ್ಟಿ ಔಟ್ ಆಫ್ ಏಯ್ಟಿಗೆ ಈ ಪಾಠದಿಂದ ನಿಮಗೆ ಸಿಗುವಂಥ ನಾಲ್ಕರಿಂದ ಐದು ಅಂಕಗಳನ್ನು ಬಹಳ ಈಸಿಯಾಗಿ ನೀವು ಇದರಿಂದ ಗಳಿಸ್ಬೋದು ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಹೆಚ್ಚಿನ ವಿಡಿಯೋಗಾಗಿ ROYSON CREATION YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.